ನಮಸ್ಕಾರ. H S R P ಅಂದರೆ high security registration plate number ಪ್ಲೇಟ್ನಲ್ಲಿ ಅಂಥ ವಿಶೇಷತೆ ಏನಿರುತ್ತೆ? ಸರ್ಕಾರ ಇತ್ತೀಚೆಗೆ ಅಳವಡಿಸುತ್ತಿರುವ ಈ ನಂಬರ್ ಪ್ಲೇಟ್ನಲ್ಲಿ ಪ್ರತಿಯೊಂದು ಸಿಂಬಲ್ಗಳು ಏನೇನು ಸೂಚಿಸುತ್ತವೆ? ಎಲ್ಲಕ್ಕಿಂತ ಮುಖ್ಯವಾಗಿ ನಿಮಗೆ ಕಾಣಿಸುತ್ತಿರುವ ಈ ಒಂದು ನಂಬರ್ ಪ್ಲೇಟ್ನಲ್ಲಿ ಅಕ್ಷರಗಳಾಗಲಿ, ಸಂಖ್ಯೆಗಳಾಗಲಿ ಅಥವಾ ಅಶೋಕ್ ಚಕ್ರ ಮತ್ತು ಡಿಜಿಟಲ್ ಕೋಡ್, ಇದರ ಬಗ್ಗೆ ಎಲ್ಲರೂ ತಿಳಿದುಕೊಳ್ಳಲೇಬೇಕು. ಪ್ರತಿಯೊಬ್ಬರು ಈ ಒಂದು ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಬಗ್ಗೆ ಯಾಕೆ ಹಾಕಿಸಬೇಕು? ಎಲ್ಲರೂ ಸಹ ಈ ಪ್ಲೇಟ್ ಹಾಕಿಸೋದ್ರಿಂದ ನಿಮಗೇನು ಉಪಯೋಗ ಮತ್ತು ಸರ್ಕಾರಕ್ಕೆ ಇದರಿಂದ ಏನಾದರೂ ಲಾಭ ಇದೆಯಾ? ಸರ್ಕಾರ ಈ ನಂಬರ್ ಪ್ಲೇಟ್ ಯಾಕೆ ಕಡ್ಡಾಯ ಮಾಡಿದೆ? ಸಾಮಾನ್ಯ ನಾಗರಿಕರಿಗೆ ಇದರ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಈ ಒಂದು ವಿಡಿಯೋ ಮಾಡಿದ್ದೇವೆ. ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಸಹ ಮಾಡಿ. ವಾಹನಗಳಿಗೆ ಅಂದರೆ ನಿಮ್ಮ ಒಂದು ವೆಹಿಕಲ್ಗೆ ಅಳವಡಿಸುವ H S R P ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ನ ವಿಶೇಷತೆ ಮತ್ತು ಅದರ ಸೂಕ್ಷ್ಮ ವಿಚಾರಗಳು ನಿಮಗೆ ನಿಮಗೆ ತಿಳಿಯುವ ರೀತಿಯಲ್ಲಿ ಹೇಳುತ್ತೇವೆ. ದಯವಿಟ್ಟು ಗಮನವಿಟ್ಟು ಕೇಳಿ. ಒಂದನೆಯದು ಸ್ನ್ಯಾಪ್ ಲಾಕ್, ನಾನ್ ರಿಮೂವಬಲ್ ಮತ್ತು ನಾನ್ ರೀಯೂಸೇಬಲ್. ಅಂದರೆ ಒಂದು ಸಾರಿ ಈ ಒಂದು ನಂಬರ್ ಪ್ಲೇಟ್ ಫಿಕ್ಸ್ ಮಾಡಿದ್ರು ಅಂದ್ರೆ ರಿಮೂವ್ ಮಾಡೋದು ಅಷ್ಟೊಂದು ಈಜಿ ಕೆಲಸ ಅಲ್ವೇ ಅಲ್ಲ ಮತ್ತು ಇದರ ಮರುಬಳಕೆ ಮಾಡಬೇಕೆಂದ್ರೂ ಆಗುವುದೇ ಇಲ್ಲ. ಈ ನಂಬರ್ ಪ್ಲೇಟ್ನಲ್ಲಿ ಸ್ಟ್ಯಾಂಪ್ ಲಾಕ್ ಬಳಸಿ, ಲೈಕ್ ರಿವಿಟ್ಸ್ ಲಾಕ್ ಅಂತಲೂ ಹೇಳ್ಬೋದು. ಇದನ್ನು ಬಳಸಿಕೊಂಡು ನಿಮ್ಮ ವಾಹನಕ್ಕೆ ಈ ಒಂದು ನಂಬರ್ ಪ್ಲೇಟ್ ಫಿಕ್ಸ್ ಮಾಡ್ತಾರೆ. ಎರಡನೆಯದು I N D, International Registration Code for India. ಹೌದು, ಜಗತ್ತಿನಲ್ಲಿ ಪ್ರತಿಯೊಂದು ದೇಶಕ್ಕೆ ತನ್ನದೇ ಆದ ವೆಹಿಕಲ್ ರಿಜಿಸ್ಟ್ರೇಷನ್ ಕೋಡ್ ಇದ್ದೇ ಇರುತ್ತೆ, ಅದು ನಿಮಗೂ ಗೊತ್ತು. ಅದೇ ರೀತಿ ನಮ್ಮ ದೇಶಕ್ಕೆ International Vehicle Registration Code I N D ಅಂತ ಇದೆ. ಅದನ್ನು ಸೂಚಿಸಲು ಈ ಒಂದು ಪ್ಲೇಟ್ನಲ್ಲಿ I N D ಅಂತ ಎಲ್ಲ ನಂಬರ್ ಪ್ಲೇಟ್ನಲ್ಲಿ ಹಾಕಿರುತ್ತಾರೆ. ಮೂರನೆಯದು ಸೂಪೀರಿಯರ್ ಗ್ರೇಡ್ ರಿಫ್ಲೆಕ್ಟಿವ್ ಶೀಟ್ ಅಂತ ಈ ಒಂದು ನಂಬರ್ ಪ್ಲೇಟ್ನ ಕರೆಯಬಹುದು. ಏಕೆಂದರೆ ಈ number plate high grade aluminium material ಬಳಸಿ ತಯಾರಿಸಿದ ಡಿಜಿಟಲ್ ನಂಬರ್ ಪ್ಲೇಟ್ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ನಂಬರ್ ಪ್ಲೇಟ್ ರಿಫ್ಲೆಕ್ಟಿವ್ ಗುಣ ಹೊಂದಿದೆ. ಅಂದರೆ ಇದು ರಾತ್ರಿ ಸಮಯದಲ್ಲಿ ಈಸಿಯಾಗಿ ರಿಫ್ಲೆಕ್ಟ್ ಆಗುತ್ತೆ ಮತ್ತು ಇನ್ನೂರು ಮೀಟರ್ವರೆಗೂ ಸರಳವಾಗಿ ಈ ಒಂದು ಪ್ಲೇಟ್ ವಿಸಿಬಲ್ ಆಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಈ ಒಂದು ಸೀಟ್ ರಿಫ್ಲೆಕ್ಟಿವ್ ಸೀಟ್ ಅಂತಾನೂ ಕರೆಯಬಹುದು. ನಾಲ್ಕನೇದು laser etched alpha numeric code. ಇದು ನಂಬರ್ ಪ್ಲೇಟ್ನ ಈ ಒಂದು I N D ಬರ್ದಿರ್ತಾರೆ ನೋಡಿ, ಅದರ ಕೆಳಗಡೆ ಅಂದರೆ ಲೆಫ್ಟ್ ಸೈಡ್ ಅದರ ಕೆಳಗಡೆ ನೀವು ಇದನ್ನು ನೋಡ್ಬೋದು. ಲೇಸರ್ ಅಲ್ಫಾ ನ್ಯೂಮ್ಯಾರಿಕ್ ಕೋಡ್ ಆಗಿದೆ. ಈ ಕೋಡ್ನ ವಿಶೇಷತೆ ಏನು ಅಂತಂತಂದರೆ ವೆಹಿಕಲ್ನ ಓನರ್ನ ಡೀಟೇಲ್ಸ್ ಸುರಕ್ಷಿತ ಸರ್ವರ್ನಲ್ಲಿ ಸಂಗ್ರಹಿಸಲಾದ ಡೀಟೇಲ್ಸ್ ಸೆಂಟ್ರಲ್ ಗೌರ್ಮೆಂಟ್ಗೆ ಡೇಟಾಬೇಸ್ಗೆ ಲಿಂಕ್ ಮಾಡಲು ಇದೊಂದು ನಂಬರ್ ಉಪಯೋಗಿಸುತ್ತಾರೆ. ಐದನೇದು ಅಶೋಕ ಚಕ್ರ, Hot stamped chromium based Ashoka Chakra symbol ಅಂತ ಹೇಳ್ಬೋದು. ಈ ಅಶೋಕ್ ಚಕ್ರದ ಚಿಹ್ನೆಯು ನಂಬರ್ ಪ್ಲೇಟ್ನ ಲೆಫ್ಟ್ ಸೈಡ್ ಕಾರ್ನರ್ನಲ್ಲಿ ಇದ್ದಿರುತ್ತೆ. ಅಶೋಕ್ ಚಕ್ರದ ಹೋಲೋಗ್ರಾಮ್ ತುಂಬಾನೇ ಹೈ ಟೆಂಪರೇಚರ್ನಲ್ಲಿ ಸ್ಟ್ಯಾಂಪ್ ಮಾಡಿರೋದ್ರಿಂದ ಅದು ಸ್ಕ್ರಾಚ್ ಮಾಡೋಕ್ಕಾಗಲ್ಲ, ಹಾಳು ಮಾಡೋಕ್ಕಾಗಲ್ಲ, ಅಥವಾ ಯಾರಾದರೂ ಬರೀ ಕೈಗಳನ್ನು ಬಳಸಿ ಹಾಳು ಮಾಡಬೇಕೆಂದ್ರೂ ಕಷ್ಟ ಆಗುತ್ತೆ.
ಇನ್ನೊಂದು ವಿಷಯ ಹೇಳಲೇಬೇಕು, ಅಶೋಕ್ ಚಕ್ರವು ಇಪ್ಪತ್ತು ಎಂ ಎಂ ಉದ್ದ, ಇಪ್ಪತ್ತು ಎಂ ಎಂ ಅಗಲ, ಈ ಒಂದು ಅಳತೆಯಿಂದ ಆ ಒಂದು ಅಶೋಕ್ ಚಕ್ರ ಮಾಡಿರುತ್ತಾರೆ. ಅಂದರೆ ಎರಡು ಸೆಂಟಿಮೀಟರ್ ಅಗಲ, ಎರಡು ಸೆಂಟಿಮೀಟರ್ ಉದ್ದ, ಇದೊಂದು ಅಳತೆ ಮೆಜರ್ಮೆಂಟಿಂದ ಅಶೋಕ್ ಚಕ್ರ ನೀವು ಒಂದು ನಂಬರ್ ಪ್ಲೇಟ್ನಲ್ಲಿ ಕಾಣಬಹುದು. ಆರನೆಯದು ಯುನಿಕ್ ಅಲ್ಫಾನ್ಯೂಮೆರಿಕ್ ಕಾಂಬಿನೇಷನ್ ಕೋಡ್. ಈ ಪ್ಲೇಟ್ನಲ್ಲಿ ನೀವು ನೋಡುವಂಥ ನಂಬರ್ ಆಗಲಿ ಅಥವಾ ಸಂಖ್ಯೆಗಳಾಗಲಿ ಲೇಸರ್ ಎನ್ಕೋಡ್ ಮಾಡಿರುತ್ತಾರೆ. ಏಳನೇದು state and district code where vehicle registered. ನಿಮಗೆ ಗೊತ್ತಿರುವಂಗೆ ಪ್ರತಿಯೊಂದು ನಂಬರ್ ಪ್ಲೇಟ್ನಲ್ಲಿ ನೀವು ನೋಡ್ಬೋದು, ಪ್ರತಿಯೊಂದು ನಂಬರ್ ಪ್ಲೇಟ್ನಲ್ಲಿ ಇದ್ದಿರುವಂತೆ H S R P number ಪ್ಲೇಟ್ನಲ್ಲಿಯೂ ಸಹ ವೆಹಿಕಲ್ ರಿಜಿಸ್ಟರ್ ಆಗಿರುವ ಜಿಲ್ಲೆ ಮತ್ತು ರಾಜ್ಯದ ಕೋಡ್ ಸಹ ಇದ್ದಿರುತ್ತೆ. ಈ ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ ಯಾಕೆ ಕಡ್ಡಾಯ ಮಾಡಿದ್ದಾರೆ ಸರ್ಕಾರ, ನಿಮಗೇನು ಉಪಯೋಗ, ಸರ್ಕಾರಕ್ಕೆ ಏನು ಲಾಭ, ಅದನ್ನು ನೋಡೋಣ ಬನ್ನಿ. ಒಂದನೆಯದು ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ ವೆಹಿಕಲ್ಗಳಿಗೆ ಅಳವಡಿಸಿದರೆ ಈ ನಂಬರ್ ಪ್ಲೇಟ್ ಅದಲು ಬದಲು ಮಾಡುವುದು ಅಸಾಧ್ಯ. ಎಲ್ಲಕ್ಕಿಂತ ಮುಖ್ಯವಾಗಿ ಮೋಸದ ಚಟುವಟಿಕೆ ತಡೆಯಲು ಈ ಒಂದು number plate H S R P number plate ಸಹಕಾರಿಯಾಗುತ್ತೆ. ಎರಡನೆಯದು ಅಷ್ಟೊಂದು ಸರಳವಾಗಿ ಟ್ಯಾಂಪರ್ ಮಾಡುವುದು ಅಸಾಧ್ಯವಾಗಿದ್ದು ಮತ್ತು ವೆಹಿಕಲ್ ಕಳ್ಳರು ಅಂದರೆ ಡೂಪ್ಲಿಕೇಟ್ ಪ್ಲೇಟ್ ತಯಾರಿಸಿಕೊಳ್ಳುವುದು ಸಹ ಬದಲಾಯಿಸಿಕೊಳ್ಳುವುದು ಸಹ ಅತ್ಯಂತ ಕಷ್ಟಕರ. ಮೂರನೆಯದು ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ಗಳನ್ನು ವಿಶಿಷ್ಟ ಗುರುತಿನ ಕೋಡ್ ಮತ್ತು ಹೋಲೋಗ್ರಾಮ್ ಸಹಾಯದಿಂದ ವಾಹನವನ್ನು ಸುಲಭವಾಗಿ ಪರಿಶೀಲಿಸಲು ಒಂದು ಅಧಿಕಾರಿಗಳಿಗೆ ಸಹಾಯವಾಗುತ್ತೆ ಈ ರೀತಿಯಾಗಿ ನಂಬರ್ ಪ್ಲೇಟ್ ಇದ್ದಿದ್ರೆ. ಅದಕ್ಕಾಗಿ ಈ ಒಂದು ಬದಲಾವಣೆ ಸರ್ಕಾರ ಬಯಸಿದೆ ಎಂದು ಹೇಳಬಹುದು. ನಾಲ್ಕನೆಯದು ಕದ್ದ ವಾಹನಗಳನ್ನು ಮಾರಾಟ ಮಾಡುವುದು ಸಹ ತುಂಬಾ ಕಷ್ಟ ಆಗುತ್ತೆ ಮತ್ತು ಇದರ ಜೊತೆಗೆ ನಕಲಿ ನಂಬರ್ ಪ್ಲೇಟ್ ಬಳಸಿ ಓಡಿಸುವುದನ್ನು ಸಹ ನೀವು ನೋಡೇ ಇರ್ತೀರಾ. ಅದನ್ನು ತಡೆಗಟ್ಟಲು ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಕಮೆಂಟ್ ಮೂಲಕ ಹೇಳಿ.